ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಬದಲಾಯಿತು ಅಡಿಕೆ ಬೆಳೆಗಾರರ ಸಮಾವೇಶದ ದಿನಾಂಕ ಡಿಸೆಂಬರ್ ಆರರ ಬದಲು ಜನವರಿ ಹದಿನೆಂಟು. ನಾಡಿ ಸಾಕ್ಷ್ಯಚಿತ್ರ ಬಿಡುಗಡೆ, ಬದುಕು ಬರಹದ ಸುತ್ತು ಸಾಗರದ ನೆಂಟು. ಹೊಸನಗರದ ಚುಕ್ಕಿ ಬ್ಯಾಣದೆಗೆ ಕಲಾಶ್ರೀ ಪ್ರಶಸ್ತಿ ಬಂತು. ನಾಡಿನ ಹಿರಿಯ ಸಾಹಿತಿ ನಾ ಡಿಸೋಜ ಅವರ ಬದುಕು ಬರಹ ಕುರಿತ ನಾಡಿ ಸಾಕ್ಷ್ಯಚಿತ್ರ ಬಿಡುಗಡೆ ಕಾರ್ಯಕ್ರಮ ಇಲ್ಲಿನ ಕಾಗೋಡು ರಂಗಮಂದಿರದಲ್ಲಿ ನಡೆಯಿತು. ನಾಡು ಕಂಡ ಅಪರೂಪದ ಸರಳ ವ್ಯಕ್ತಿತ್ವದ ನಾಡಿಯವರು ನಡೆದು ಬಂದ ದಾರಿ ಮತ್ತು ಒಡನಾಡಿಗಳ ಅಭಿಪ್ರಾಯ ದಾಖಲಿಸಿರುವ ಈ ಸಾಕ್ಷ್ಯಚಿತ್ರ ಎಂಬತ್ತು ನಿಮಿಷಗಳದ್ದು. ಈ ಹಿಂದೆಯೇ ದಿವಂಗತ ಯೇಸು ಪ್ರಕಾಶ್ ಅವರು ಕೈಗೊಂಡ ಈ ಪ್ರಯತ್ನವನ್ನು ಅನಿಮಿಷ ಚಿತ್ರಶಾಲೆಯ ಗಾರ್ಗಿ ಕಾರೆಹಕ್ಲವರ ನಿರ್ದೇಶನದಲ್ಲಿ ಎಂ ಕೆ ವೆಂಕಟೇಶ್ ಮೂರ್ತಿ ಹೊಸನಗರ, ಧನುಷ್ ಕುಮಾರ್ ಅವರ ಸಹ ನಿರ್ದೇಶನದಲ್ಲಿ ಮೂಡಿಬಂದಿದೆ. ಶಾಸಕ ಮತ್ತು ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷರೂ ಆದ ಬೇಳೂರು ಗೋಪಾಲಕೃಷ್ಣ ಅವರು ದಿವಂಗತ ಯೇಸು ಪ್ರಕಾಶ್ ಮತ್ತು ಸಾಹಿತಿ ವಿಲಿಯಂ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಶುಭ ಹಾರೈಸಿದರು. ಗಾರ್ಗಿ ಕಾರೆಹಕ್ಲು ಮಾತನಾಡಿದರು.
ठुमक चलत रामचंद्र, ठुमक चलत रामचंद्र, बाजत पैजनिया, ठुमक चलत रामचंद्र, बाजत पैजनिया, ठुमक चलत रामचंद्र।
ಆಗ ಪ್ರಪಂಚದಾದ್ಯಂತ ಎರಡನೆಯ ಮಹಾಯುದ್ಧದ ಕಾಲ.
ಅವರ ಸಾಹಿತ್ಯಗಳು ಎಷ್ಟು ಮೇಲಕ್ಕೆ ಬಂದವು ಅಂತ ಹೇಳಿದರೆ, ಅವರ ಸಿನಿಮಾಗಳಾಗ್ತಾ ಬಂದವು, ಅವರ ಸಾಹಿತ್ಯಗಳೆಲ್ಲ ಸಿನಿಮಾಗಳಾಗ್ತಾ ಬಂದಾಗ ಆವಾಗ ನಾ ಡಿಸೋಜ ಅವರ ಒಂದು ಹೆಸರು ರಾಜ್ಯಾದ್ಯಂತ ಬಂತು. ಸರಳ ಸಜ್ಜನಿಕೆಯ ಒಬ್ಬ ಸಾಹಿತಿಗಳು ಇವತ್ತು ಇದ್ದಾರೆ ಅಂತ ಹೇಳಿದ್ರೆ ಬಹುಶಃ ಅದು ನಮ್ಮ ನಾ ಡಿಸೋಜ ಅವರು. ಆ ವ್ಯಕ್ತಿ ಬರೆದಂಥ ಭಾಳಷ್ಟು ಪುಸ್ತಕಗಳಲ್ಲಿ ಹಲವಾರು ಸಿನಿಮಾಗಳಾಗಿದ್ದವು, ಹಲವಾರು ಇವತ್ತು ರಾಜ್ಯ ಕಂಡಂತೆ ಬಹಳ ಜನರಿಗೆ ಅನುಕೂಲ ಆಗುವಂಥ ಒಂದು ಮಾಡಿದ್ದಾರೆ. ಈ ಒಬ್ಬ ವ್ಯಕ್ತಿಯ ಅದು ಹೇಳಿದರು, ಒಬ್ಬ ವ್ಯಕ್ತಿ ಬ ಇರಬೇಕಾದ್ರೆ ಅವರ ಬದುಕನ್ನು ಮತ್ತು ಸ ಅದನ್ನು ವಿಸ್ತಾರಗೊಳಿಸ್ಬೇಕಾದ್ರೆ ಅಥವಾ ಅವರನ್ನು ಇಲ್ಲಿ ತರಬೇಕಾದ್ರೆ ಎಷ್ಟು ಕಷ್ಟ ಅಂತ ಅದು ಹೇಳಿದರು ಅವರು. ಹಾಗಾಗಿ ನಾ ಡಿಸೋಜರಂಥ ವ್ಯಕ್ತಿ ಇವತ್ತು ಸಾಗರ ಕ್ಷೇತ್ರದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ನಮ್ಮ ತಾಲೂಕಿಗೆ ಒಂದು ಹೆಮ್ಮೆ, ಇವತ್ತು ರಾಜ್ಯ.
ನಾ ಡಿಸೋಜ ಅನ್ನುವ ಅಂತರ್ಮುಖಿ ಲೇಖಕರ ವ್ಯಕ್ತಿತ್ವವನ್ನು ಒಬ್ಬ ನಿರ್ದೇಶಕ, ಬರಹಗಾರ ಅನಾವರಣ ಮಾಡ್ತೀನಿ ಅನ್ನೋ ಭ್ರಮೆ ಭ್ರಮೆಯೇ ಅನ್ನೋದು ನನ್ನ ನಂಬಿಕೆಗೆ ಬಂದಿದೆ. ಆದರೆ ಕಳೆದ ಬೇಸಿಗೆಯಲ್ಲಿ ಯೇಸು ಪ್ರಕಾಶ್ ಸರ್ ನನ್ನ ಹತ್ರ ಮಾತಾಡ್ತಾ ಮುಖೇನ ನನಗೆ ಅರ್ಥವಾಗಿದ್ದು, ನಾಡಿ ಕೇವಲ ಬರಹಗಾರ ಆಗಿರಲಿಲ್ಲ, ಕೇವಲ ಸಾಹಿತಿ ಆಗಿರಲಿಲ್ಲ. ಅವರ ಅಂತರಂಗ ಮತ್ತು ಬಹಿರಂಗ ಶುದ್ಧತೆಯ ಭಾವ ನನ್ನ ಅರಿವಿಗೆ ನಿಲುಕಿದ ಮೇಲೆ ನನಗನ್ನಿಸ್ತು, ಈ ಪ್ರಯತ್ನ ನಿಲ್ಲಬಾರದು ಅಂತ.
ಹಾಗಾಗಿ ಯೇಸು ಪ್ರಕಾಶ್ ಅವರು ಬಹಳ ವರ್ಷಗಳಿಂದ ಪ್ರಯತ್ನ ಮಾಡಿ ಗಾರ್ಗಿ ಕಾರ್ಯಹಕ್ಲು ಅನಿಮಿಷ ಚಿತ್ರಶಾಲೆಯವರಿಗೆ ತುಂಬ ಸಾರಿ ಮನವಿ ಮಾಡಿಕೊಂಡು ನಾಡಿಯವರ ಒಪ್ಪಿಗೆಯನ್ನು ಪಡೆದು ಆರಂಭಿಸಿದರು. ಸಾಕ್ಷ್ಯಚಿತ್ರ ಆರಂಭವಾಗುವ ಹೊತ್ತಿಗಾಗಲೇ ಭಗವಂತ ಸಾಕು ಬಾ ಅಂತನೋ ಪ್ರಕಾಶನನ್ನ ಈ ಇಹಲೋಕದಿಂದ ಕರೆಸ್ಕೊಂಡ್ರು. ಹಾಗಾಗಿ ಅವರ ಆಶಯವನ್ನು ನಿಲ್ಲಿಸಬಾರದು ಅಂತ ಹೇಳಿ ನಾವೆಲ್ಲ ಸೇರಿಕೊಂಡು ಇಲ್ಲಿ ತನಕ ಆ ರಥವನ್ನು ಎಳ್ಕೊಂಡು ಬಂದ್ವಿ.
ಡಿಸೆಂಬರ್ ಆರರಂದು ಸಾಗರದಲ್ಲಿ ನಡೆಯಬೇಕಿದ್ದ ಸಾಗರ ಪ್ರಾಂತ ಅಡಕೆ ಬೆಳೆಗಾರರ ಸಮಾವೇಶದ ದಿನಾಂಕ ಬದಲಾಗಿದೆ. ಬದಲಾದ ದಿನಾಂಕ ಮತ್ತು ಕಾರಣಗಳ ಕುರಿತು ಸಾಗರ ಪ್ರಾಂತ ಅಡಕೆ ಬೆಳೆಗಾರರ ಸಂಘದ ಅಧ್ಯಕ್ಷ ವಾಸಂ ರಾಮಚಂದ್ರ ಭಟ್ ಅವರು ಮಾಹಿತಿ ಹಂಚಿಕೊಂಡಿದ್ದಾರೆ.
ಸಾಗರ ಪ್ರಾಂತ್ಯ ಅಡಿಕೆ ಬೆಳೆಗಾರ ಸಂಘದಿಂದ ಈಗಾಗಲೇ ನಿಶ್ಚಯ ಆಗಿದಂತೆ ಡಿಸೆಂಬರ್ ಆರನೇ ತಾರೀಕು ಸಾಗರದಲ್ಲಿ ಅಡಿಕೆ ಬೆಳೆಗಾರರ ಬೃಹತ್ ಸಮಾವೇಶವನ್ನು ಈಗಾಗಲೇ ಏರ್ಪಡಿಸಿದ್ದು ತಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಸಾಗರ, ಸೊರಬ, ಹೊಸನಗರ ಒಳಗೊಂಡಿರ್ತಕ್ಕಂಥ ಸಾಗರ ಪ್ರಾಂತ್ಯ ಅಡಿಕೆ ಬೆಳೆಗಾರ ಸಂಘದ ಯೋಚನೆ ಮಲೆನಾಡಿನ ಭಾಗದಲ್ಲಿ ಬೆಳೆದಿರ್ತಕ್ಕಂಥ ಅಡಿಕೆ ಹಾನಿಕಾರಕ ಅಲ್ಲ ಹೇಳ್ತಕ್ಕಂಥದ್ದನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಿಟ್ಟಿಸು ಮುಟ್ಟಿಸುವ ನಿಟ್ಟಿನಲ್ಲಿ ಈ ಸಮ ಸಮಾವೇಶವನ್ನು ನಾವು ಏರ್ಪಡಿಸಿದ್ವಿ. ಈ ಸಮಾವೇಶಕ್ಕೆ ಕೇಂದ್ರ ಕೃಷಿ ಮಂತ್ರಿಗಳಾಗಿರ್ತಕ್ಕಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವರು ತುಂಬ ಸಂತೋಷದಿಂದ ಒಪ್ಪಿ ಈ ಕಾರ್ಯಕ್ರಮವನ್ನು ನಾನು ಭಾಗವಹಿಸ್ತೀನಿ, ರೈತರ ಜೊತೆಗೆ ಒಂದು ದಿವಸ ಇದ್ದು ಈ ಕಾರ್ಯಕ್ರಮದಲ್ಲಿ ನಿಮ್ಮ ಎಲ್ಲ ಅಹವಾಲನ್ನು ಕೇಳ್ತೀನಿ ಹೇಳ್ತಕ್ಕಂಥ ಸಂತೋಷದಿಂದ ಒಪ್ಪಿ ಡಿಸೆಂಬರ್ ಆರನೇ ತಾರೀಕು ಬರಲಿಕ್ಕೆ ಒಪ್ಪಿದರು. ಅವರ ಅವರಿಂದನೇ ನಾವು ಈ ಸಮಾವೇಶವನ್ನು ಉದ್ಘಾಟನೆ ಮಾಡಬೇಕು ಅಂತ ಯೋಚನೆ ಮಾಡಿದ್ವಿ. ಸಂಜೆ ರಾಜ್ಯ ಮಂತ್ರಿಗಳನ್ನು ಕರೆಸ್ಬೇಕು ಅಂತ, ಅಂದರೆ ನಮ್ಮ ಎಲ್ಲ ಸಮಸ್ಯೆಗಳನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಮುಟ್ಟಿಸುವ ನಿಟ್ಟಿನಲ್ಲಿ ಈ ಮಂತ್ರಿಗಳ ಮುಖಾಂತರ ಸಮಾವೇಶವನ್ನು ಮಾಡೋಕ್ಕೆ ಯೋಚನೆ ಮಾಡಿದ್ವಿ. ಆದರೆ ಕೇಂದ್ರ ಸರ್ಕಾರದ ಒಂದು ಮಹತ್ತರವಾಗಿರ್ತಕ್ಕಂಥ ಸಂಪುಟದ ಸಭೆ ಡಿಸೆಂಬರ್ ಆರನೇ ತಾರೀಕು ಸಂಜೆ ಆರು ಗಂಟೆಗೆ ಫಿಕ್ಸ್ ಆಗಿರೋದ್ರಿಂದ ಜನವರಿ ಹದಿನೆಂಟನೇ ತಾರೀಕು ಒಂದು ಸಮಯವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾನು ಎಲ್ಲ ಅಡಿಕೆ ಬೆಳೆಗಾರರನ್ನ ಈಗಾಗಲೇ ನಮಗೆಲ್ಲ ಥರದ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಸಮಾಜದ ಎಲ್ಲ ಪ್ರಮುಖರುಗಳು, ಸಮಾಜದ ಎಲ್ಲ ಸಂಘ ಸಂಸ್ಥೆಯವರು, ಸಮಾಜದ ಅಡಿಕೆ ಬೆಳೆಗಾರರು ನಮ್ಮ ಜೊತೆಗೆ ಈಗಾಗಲೇ ಕೈ ಜೋಡಿಸಿದ್ದಾರೆ. ಆರನೇ ತಾರೀಕು ನಡೀತಾ ಇರ್ತಕ್ಕಂಥ ಈ ಸಮಾವೇಶವನ್ನು ಈ ಎಲ್ಲ ಕಾರಣದಿಂದ ಜನವರಿ ಹದಿನೆಂಟನೇ ತಾರೀಕು ಸಾಗರದಲ್ಲಿ ಸಾಗರದಲ್ಲೇ ನಡೆಸ್ತಾ ಇದ್ದೀವಿ. ಜನವರಿ ಹದಿನೆಂಟನೇ ತಾರೀಕು ಮುಂದೂಡಿದ್ದೀವಿ. ಈ ಎಲ್ಲ ಮುಂದಿನ ದಿನಾಂಕಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಈ
ಹೊಸನಗರ ತಾಲೂಕಿನ ಬಟ್ಟೆಮಲ್ಲಪ್ಪದ ಶ್ರೀ ವ್ಯಾಸ ಮಹರ್ಷಿ ಗುರುಕುಲದ ವಿದ್ಯಾರ್ಥಿನಿ ಚುಕ್ಕಿ ಎಂ ಬ್ಯಾಣತ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ರಾಜ್ಯ ಬಾಲಭವನದ ಕಲಾಶ್ರೀ ಪ್ರಶಸ್ತಿ ಪಡೆದುಕೊಂಡಿದ್ದಾರೆ. ಬಾಲಭವನ ಸೊಸೈಟಿ ಬೆಂಗಳೂರು ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕರ್ನಾಟಕ ಸರ್ಕಾರ ಇದರ ನೇತೃತ್ವದಲ್ಲಿ ನಡೆದ ಮಕ್ಕಳ ದಿನಾಚರಣೆಯಲ್ಲಿ ಚುಕ್ಕಿ ಎಂ ಬ್ಯಾಣದ್ ಯಕ್ಷಗಾನ ಪ್ರದರ್ಶನಕ್ಕೆ ಪ್ರಥಮ ಸ್ಥಾನ ಪಡೆದು ಕಲಾಶ್ರೀ ಪ್ರಶಸ್ತಿ ಮುಡಿಗೇರಿಸಿಕೊಂಡರು. ಇನ್ನು ತೀರ್ಥಹಳ್ಳಿಯ ನಹುಷ ಡಿ ವಿಜ್ಞಾನ ಆವಿಷ್ಕಾರ ವಿಭಾಗದಲ್ಲಿ ದ್ವಿತೀಯ ಸ್ಥಾನ ಪಡೆದು ಕಲಾಶ್ರೀ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರಶಸ್ತಿ ವಿತರಿಸಿದರು. ನಮಸ್ಕಾರ.